ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಒಂದು ಸ್ಥಳ. ಇನ್ನೊಂದು ನಾವು ಚೆಕ್ ಮಾಡಿದಾಗ ಕರಿಯಾಳ ಕರಣಹಳ್ಳಿ ಅಂತ ಹೇಳಿ ಇಲ್ಲೊಂದು ಸ್ಥಳವನ್ನು ಚೆಕ್ ಮಾಡಿಕೊಂಡಿದ್ದಾರೆ. ನೆಲಮಂಗಲ ಕುಣಿಗಲ್ ಈ ರಸ್ತೆ ಇದೆಯಲ್ಲ, ಇದು ನಿಮಗೆ ನೋಡಿ ಬೆಂಗಳೂರು ಮಂಗಳೂರು ಹೆದ್ದಾರಿಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಈ ಸೋಲದೇವನಹಳ್ಳಿ ಬಳಿಯ ಮಾರಗೊಂಡನಹಳ್ಳಿ ಅಂತ ಒಂದು ಜಾಗ ಬರುತ್ತೆ. ಆ ಭಾಗದಲ್ಲಿ ಇವರು ಜಾಗವನ್ನು ಪರಿಶೀಲನೆ ಮಾಡಿಕೊಂಡು ವರದಿ ರೆಡಿ ಮಾಡಿಟ್ಕೊಂಡಿದ್ದಾರೆ. ವರದಿಯನ್ನು ಕೇಂದ್ರ ತಂಡ ಸಲ್ಲಿಸಿದೆ ಕೂಡ. ಇದಕ್ಕಿಂತ ಮುಂಚೆನೆ ಕೆಲ ಸ್ಥಳಗಳ ಬಗ್ಗೆ ಶಾಸಕರಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಶಾಸಕರ ಅಲ್ಲ, JDS ಶಾಸಕರ ಅಲ್ಲ, ಕಾಂಗ್ರೆಸ್ನ ಶಾಸಕರೇ ಇದೀಗ ನಮಗೆ ನೀವ್ಯಾಕೆ ನೆಲಮಂಗಲದಲ್ಲಿ ಮಾಡ್ತೀರಾ, ನೀವ್ಯಾಕೆ ಸೋಮನಹಳ್ಳಿ ಹತ್ರ ಮಾಡ್ತಿದ್ದೀರಾ, ಕನಕಪುರದಲ್ಲಿ ನೀವು ಯಾಕೆ ಮಾಡಕ್ಕೆ ಹೊರಟಿದ್ದೀರಾ, ನೈಸ್ ಜಂಕ್ಷನ್ ಹತ್ರ ನೀವು ಯಾಕೆ ಮಾಡ್ತಾ ಇದ್ದೀರಾ, ಮಾಡಕೂಡದು. ಮಾಡುವುದಿದ್ರೆ ಶಿರಾದ ಬಳಿಯಲ್ಲಿ ಮಾಡಿ. ಶಿರಾದ ಬಳಿಯಲ್ಲಿ ಮಾಡಿದಾಗ ಬೇಕಾದಷ್ಟಿದೆ. ಅಲ್ಲಿ ಮಂಗಳೂರು ಹೆದ್ದಾರಿ ಒಂದು ಕಡೆ ನಮಗೆ, ಅದು ಚೆನ್ನೈ ಹೆದ್ದಾರಿ ಒಂದು ಕಡೆ ನಮಗೆ ಲಿಂಕ್ ಆಗಿಬಿಡುತ್ತೆ. ಉತ್ತರ ಕರ್ನಾಟಕ ಭಾಗದ ಕಡೆಗೂ ಅದು ಲಿಂಕ್ ಆಗ್ತಾ ಇದೆ. ಇಲ್ಲೇ ಜಪಾನ್ ಕಡೆಯಿಂದ ಒಂದಷ್ಟು ಹೂಡಿಕೆ ಕೂಡ ಇಲ್ಲಿಗೆ ಬರ್ತಾ ಇದೆ. ಇಂಡಸ್ಟ್ರಿಯಲ್ ಏರಿಯಾ ಹಬ್ ಆಗುವಂಥ ಚಾನ್ಸಸ್ ಇದೆ. ಹಾಗಾಗಿ ನೀವು ಏರ್ಪೋರ್ಟ್ ಮಾಡೋದಿದ್ರೆ ಈ ಕಡೆ ಮಾಡಿ. ಈ ಕಡೆ ಮಾಡಿ ಅಂದರೆ ಅದರ ಅರ್ಥ ಆ ಕಡೆ ಬೇಡ ಅಂತ, ಕನಕಪುರಕ್ಕೂ ಬೇಡ, ನೆಲಮಂಗಲಕ್ಕೂ ಬೇಡ, ನೈಸ್ ಜಂಕ್ಷನ್ಗೂ ಬೇಡ ಅಂತ ಈ ರೀತಿಯಲ್ಲಿ ಒಂದು ಪತ್ರವನ್ನು ಬರೆದಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, 30ಕ್ಕಿಂತ ಹೆಚ್ಚಿನ ಶಾಸಕರು. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ತುಮಕೂರು ಇಲ್ಲೇ ನಿರ್ಮಾಣ ಆಗಬೇಕು, ಏನು ಅನುಕೂಲ ಅನ್ನೋ ಎಲ್ಲ ವಿಚಾರಗಳಿದೆಯಲ್ಲ, ಇದ್ರ ಬಗ್ಗೆ ನಾನು ಇವತ್ತು ಡಿಬೇಟನ್ನು ಶುರು ಮಾಡ್ತೀನಿ. ಕನಕಪುರದಲ್ಲಿ ನೆಲಮಂಗಲದಲ್ಲಿ ಯಾಕೆ ಬೇಡ, ಶಿರಾದಲ್ಲಿ ಯಾಕೆ ಬೇಕು? ಬೆಂಗಳೂರನ್ನು ಕೇಂದ್ರೀಕರಿಸಿ ಏರ್ಪೋರ್ಟ್ ಆಗ್ತಾ ಇದೆಯಾ, ಉತ್ತರ ಕರ್ನಾಟಕವನ್ನು ಕೇಂದ್ರೀಕರಿಸಿಯೋ ತುಮಕೂರನ್ನು ಕೇಂದ್ರೀಕರಿಸಿಯೋ ಏರ್ಪೋರ್ಟ್ ಆಗಬೇಕು ಅನ್ನೋ ಆಶಯ ಇದೆಯಾ? ಉತ್ತರ ಕರ್ನಾಟಕದ ಏರ್ಪೋರ್ಟ್ಗಳ ಮೇಲ್ದರ್ಜೆಗೇರಿಸುವಿಕೆ ಕುರಿತು ಕೂಡ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದನ್ನು ಏರಿಸಿ, ಹುಬ್ಬಳ್ಳಿಲಿ ಮಾಡ್ತಿರೋ ಅಂತಾರಾಷ್ಟ್ರೀಯ ದರ್ಜೆಗೆ ಅದನ್ನು ಏರಿಸಿ ಅಂತ ಕೂಡ ಒಂದು ಬೇಡಿಕೆ ಇದೆ. ಉತ್ತರ ಕರ್ನಾಟಕಕ್ಕೂ ತುಮಕೂರು ಬಳಿಯ sira ಹೆಬ್ಬಾಗಿಲ್ ಥರ ಇದೆ, ಇಲ್ಲೇ ಯಾಕೆ ಮಾಡಬಾರ್ದು ಅಂತ ಒಂದಷ್ಟು ಪ್ರಶ್ನೆಗಳಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಕೇಳಿಸ್ಕೊಳ್ಳಿ, ಅನಂತರದಲ್ಲಿ ಡಿಬೇಟ್ ಶುರು ಮಾಡ್ತೀನಿ.
ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸಿರಾದಲ್ಲಿ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ನಾವು ಇಟ್ಟಿದ್ದೀವಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಚಿವರುಗಳಲ್ಲಿ. ಸಿರಾದಲ್ಲಿ ಬರೋದ್ರಿಂದ ಅಡ್ವಾಂಟೇಜಸ್ಸು ಜಾಸ್ತಿ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ Bengaluru to Poona road 10 lane ಬರ್ತಾ ಇರ್ತಕ್ಕಂಥದ್ದು, ಆ್ಯಂಡ್ ವಿಷನ್ 47ರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ತಗೊಂಡಿರ್ತಕ್ಕಂಥದ್ದು. Sira to Bengaluru only 1 hour journey. ಆಮೇಲೆ there is abundant water, Hemavathi ಬರ್ತದೆ, ಅಪ್ಪರ್ ಭದ್ರಾ ಬರ್ತದೆ, ಇವೆಲ್ಲ ನೀರು ಕೂಡ ಬರ್ತದೆ. ಸೊ ಹಾಗಾಗಿ ನೀರಿಗೆ ತೊಂದರೆ ಇಲ್ಲ. ಇದು ಲ್ಯಾಂಡು ಅಷ್ಟೇ, ಅಲ್ಲಿ ಮೌಂಟೇನ್ಸ್ ಯಾವುದೂ ಇಲ್ಲ, ಅಲ್ಲಿ ಯಾವುದು ಬೆಟ್ಟಗಳು ಗುಡ್ಡಗಳು ಯಾವುದೂ ಬರೋದಿಲ್ಲ.
ನಿಮಗೆ ಪ್ಲೇನ್ ಲ್ಯಾಂಡ್ ಇದೆ and lot of government land ಇದೆ. ಸಾಕಷ್ಟು ಗೌರ್ಮೆಂಟ್ ಲ್ಯಾಂಡ್ ಇರೋದ್ರಿಂದ ನಿಮಗೆ ಇದು ಸುಲಭ ಆಗ್ತದೆ, ಕಾಸ್ಟ್ ಎಫೆಕ್ಟಿವ್ ಆಗ್ತದೆ.
ನಾವು ಬಿಡದಿ, ಈಗ ನಾವು ಬಿಡದಿ ಸ್ಪಾಟ್ನಲ್ಲಿ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋವಂಥದ್ದು ಒಂದು ಜಾಗ ತೋರಿಸಿದ್ದು ಕನಕಪುರ ರೋಡಿಗೆ. ಬಿಡದಿದಲ್ಲಿ ಸೈಟ್ನಲ್ಲಿ dk shivakumar ಅವರು ಅದನ್ನು ಗ್ರೇಟರ್ ಬಿಡದಿ ಒಂದೇನೋ ಅಲ್ಲಿ ಲೇಔಟನ್ನು ಮಾಡ್ತಾಯಿದ್ದಾರೆ. ನಾವು ಬಿಡದಿನೂ ಅಲ್ಲ, ಇದು ಹಾರೋಹಳ್ಳಿನೂ ಅಲ್ಲ. ಹಾರೋಹಳ್ಳಿಗೆ ಅಂಟ್ಕೊಂಡು ಕನಕಪುರ ರಸ್ತೆಗೆ ಇರುವಂಥ ಈ ಎರಡು ನಿವೇಶನಗಳಿದ್ದಾವೆ, ಎರಡು ಜಾಗಗಳಿದ್ದಾವೆ. ಒಂದು ನೆಲಮಂಗಲ ಟು ಅಲ್ಲಿ ನಿಮ್ಮ ಕುಣಿಗಲ್ ರಸ್ತೆಗಿರುವಂಥದ್ದಿದೆ. ಇವೆಲ್ಲವೂ ಕೂಡ ಎರಡೂ ಕೂಡ 50 ಕಿಲೋಮೀಟ್ರು ವಿಧಾನಸೌಧದಿಂದ 50 ಕಿಲೋಮೀಟ್ರ್ ಒಳಗಡೆ ಇದ್ದಾವೆ. ಕಟ್ಸಿ ಭೇಟಾಗಿ ಏನಾದರೂ ಅವ್ರು ಕೇಳೋದಿದ್ರೆ ಅಥವಾ ನಾವು ಹೇಳೋದಿದ್ರು ಕೇಳೋದಿದ್ರೆ ಆಗ್ತದೆ ಅಷ್ಟೇ. That's mere formality.
ನಾವೆಲ್ಲ ಹೇಳೋದೆಲ್ಲ ಹೇಳಿದ್ದೇವೆ. ಈಗ ನೆಲಮಂಗಲ ಒಂದು ಕಡೆ ಮತ್ತು ಬಿಡದಿ ಒಂದು ಕಡೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಯಾವುದು ನಾವು ಹೇಳೋದಕ್ಕಿಂತ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾರೆ. ಟೆಕ್ನಿಕಲ್ ಫೀಸಿಬಿಲಿಟಿ ಹಿಂದೆ ಬಿಡದಿಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪ್ರಸ್ತಾವನೆ ಬಂದಾಗ ಟೆಕ್ನಿಕಲ್ ಟೀಮು ಈ ಭಾಗದಲ್ಲಿ ಆಗೋದಿಲ್ಲ ಅಂತ ಹೇಳಿದ ಮೇಲೆ ನಾವು ದೇವನಹಳ್ಳಿಗೆ ಹೋದ್ವಿ. ಈಗ ಮತ್ತೆ ಆ ಭಾಗದಲ್ಲಿ ಆಗುತ್ತೆ.
ಅದ್ರ ಬಗ್ಗೆ ಅಲ್ಲಿ ಆ ಭಾಗದ ಎಲ್ಲ ಶಾಸಕರು ಸಾರ್ವಜನಿಕರ ಅಭಿಪ್ರಾಯ ತೆಗೆದುಕೊಂಡು ತಮ್ಮ ನಿರ್ಧಾರವನ್ನು ವ್ಯಕ್ತ ಮಾಡಲಿಕ್ಕೆ ಹಕ್ಕಿದೆ, ಪ್ರಜಾಪ್ರಭುತ್ವದ ಅಧಿಕಾರ ಇದೆ, ಅವ್ರು ಮಾಡಿದ್ದಾರೆ. ಈ ಕಡೆ ಅವ್ರು ಮಾಡಬೇಕಂತಕ್ಕಂಥ ಉದ್ದೇಶ ಅವ್ರು ಹೇಳಿದರು.
ಈ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಕಾಂಗ್ರೆಸ್ನ ವಕ್ತಾರರಾಗಿರ್ತಕ್ಕಂಥ ಸೂರ್ಯ ಮುಕುಂದರಾಜ್ ಅವರಿದ್ದಾರೆ. ಸ್ವಾಗತ ನಿಮಗೆ ಸೂರ್ಯ ಈ ಡಿಬೇಟ್ಗೆ. ಯದುಕುಮಾರ್ ಬಂದಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ಯದುಕುಮಾರ್ ಅವರೇ. ಇನ್ನು ವಾಸುದೇವ್ ರಾವ್ ಅವರಿದ್ದಾರೆ, ವಿಮಾನ ನಿಲ್ದಾಣ ಪ್ರಾಧಿಕಾರದ ಮಾಜಿ ನಿರ್ದೇಶಕರು. ಸ್ವಾಗತ ವಾಸುದೇವ್ ಅವರೇ ನಿಮಗೆ ಈ ಒಂದು ಡಿಬೇಟ್ಗೆ.